ನಮಸ್ಕಾರಪ್ಪ ದೋಸ್ತ, ಏನು ಎದ್ದೆ? ನೀನು ಎದ್ದಿರಲ್ಲ ಬಿಡಪ್ಪ, ಮಕ್ಕಂದಿರ್ತ ಆರಾಮು. ನೋಡು, ನಾವು ಜಾಗಿಂಗ್ ಬಂದೀವಿ, ನೀನು ಆರಾಮ್ ಮಕ್ಕಂದಿದ್ದಿ. ನಮ್ಗೆ ಅಂತಿದ್ದಿ ಹೊಟ್ಟೆ ಬಂದದ ಹೊಟ್ಟೆ ಬಂದದ ಅಂತ. ಏನು ಮಾಡ್ತಪ್ಪ, ಕರ್ಸಕ್ಕೆ ಬಂದೀವಿ ಮತ್ತೆ. ಹಾಂ, ನಿನ್ನದು ಬಂದದ ಹೊಟ್ಟೆ ಡೊಳ್ಳಾಗ್ಯದ, ನಿನಗೆ ಗೊತ್ತಿಲ್ಲ ಏನು? ಏನೋ ಸ್ವಲ್ಪ ಡೊಳ್ಳಾಗ್ಲು ಗೊತ್ತದ. ಏನು ಮಾಡ್ತ, ಬಂದದ ನಮ್ಗೆ ಕರ್ಸಕ್ಕೆ ಬಂದೀವಿ ನಾವು. ಮುಂಜಾನೆ ಎದ್ದು ವಾಕಿಂಗ್ ಬಂದ್ವಿ, ಅಲ್ಲಿಂದ ಒಡೆ ಬಂದು ಈಗ ಸ್ವಲ್ಪ ದಮ್ಮತ್ತಿ ಹಂಗೆ ಮಾಡಮ್ ನಮ್ಮ ದೋಸ್ತಗೆ ವೀಡಿಯೋ ಅಂತ ಹಂಗೆ ಚಾಲು ಮಾಡೀನಿ. ಇನ್ನೊಂದು ಸ್ವಲ್ಪ ಹೋಗ್ಬಿಟ್ನಿ ಅಂದ್ರೆ ಆಯ್ತು, ಗಾಡಿ ಸಿಗ್ತದ, ಮೆಲ್ಲಕ್ಕೆ ಹೋಗ್ಬಿಡ್ತು ಮನೆಗೆ. ನೋಡು, ದಿನ ಬಾ ಬಾ ಅಂತೀನಿ ನಾನು, ನೀನು ಬರೋವಲ್ಲಿ. ನಿನ್ನ ಮನ್ಸು ಹೆಂಗನ ಮಾಡಪ್ಪ, ನಾವಂತ್ರ ಕರ್ಸಕತ್ತೀವಿ ಹೊಟ್ಟೆ ಬಟ್ಟಿ ಕರತದ ನಮ್ಮದು, ಏನು ಮಾಡೋಕ್ಕಿಲ್ಲ. ಏನಂತ್ರ ಅಣಗ್ಸದ್ದು ಬರೇ ಬಂದದ ಹೊಟ್ಟೆ, ನಿನಗೆ ಬಂದದ ಹೊಟ್ಟೆ ಅಂತಿದ್ದಿ, ಬಂದದ ಮತ್ತು ಏನು ಮಾಡ್ತದ? ತಿಂದು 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 ಬಂದದ. ನಾವಂತ್ರ ಯಾವನ್ ಕೂಡ ಏನು ಮತ್ತೆ ಮಾಡಿಸ್ಕೊಂಡಿಲ್ಲ ನಿನ್ನಂಗೆ. ಮತ್ತು ಬಂದದ ಬರೋಲ್ದಕ್ಕ ಕರಗಿಸ್ತು ಬಿಡೋಗಿಲ್ಲ. ದಿನ ಬರ್ತು ನಾವು, ನಿನ್ನ ಮಕ್ಕ ಅಲ್ಲೇ ನಿಂತು ಡೊಳ್ಳಾಗ್ಲು ಹೊಟ್ಟೆ.